Watch me work it. I'm perfect.
Hi, hello, welcome back my YouTube channel guys. I hope you guys ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ನಾನು ತುಂಬ ಬೊಂಬಾಟಾಗಿದ್ದೀನಿ, ಸೂಪರಾಗಿದ್ದೀನಿ, ನೋಡ್ತಿರ್ಬೋದು ಗೈಸ್. ಇವತ್ತಿನ ಟಾಪಿಕ್ ಬಂದು ಸ್ವಲ್ಪ ಕೆಮ್ಮಾಗ್ಬಿಟ್ಟೈತೆ, ಕೆಮ್ಮು ಹೋಗಿಲ್ಲ ನನಗಿನ್ನೂ. ಅದು ಕಾಫ್ ಇಲ್ಲೇ ಇರುತ್ತೆ, ಥ್ರಾಟ್ ಪೇಯ್ನ್ ಬಂದಾಗಿಂದ ಇನ್ನೂ ಹೋಗಿಲ್ಲ. ಹಾಂ, okay, let's come to the point. ಇವತ್ತು ಟಾಪಿಕ್ ಬಂದು ತಮ್ಲೈನಲ್ಲಿ ನೋಡಿರ್ತೀರ ಆ್ಯಕ್ಚುಲಿ ನೀವು ಏನು ಟಾಪಿಕ್ ಏನು ಅಂತ. ಸೊ ಇವತ್ತು ತುಂಬ ಜನ ನನಗೆ ಕೇಳ್ತಾ ಇದ್ದಿದ್ದು, ಹೇಗೆ ದಪ್ಪ ಆದೆ, ಹೇಗೆ ದಪ್ಪ ಆದೆ, ಹೇಗೆ ಹೇಗೆ ಅಂತ. ನೀನು ಹೇಗೆ ಅಂದರೆ ನೀನು ದಪ್ಪ ಇದೆಯಲ್ಲ, ಏನು ತಿಂತೀಯ, ಏನು ಇಂಟೇಕ್ ಮಾಡ್ತೀಯಾ, ಏನು ಇಂಟೇಕ್ ಮಾಡ್ತೀಯ ಅಂತ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ನನ್ನ ಫ್ಯಾಮಿಲೀಸ್ ಆಗಿರ್ಬೋದು, ತುಂಬ ಜನ ನನಗಿದೊಂದು ಕ್ವಶನ್ ಕೇಳಿ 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 ಅಬ್ಬಾ ಉಫ್. ನಾನು ಆ್ಯಕ್ಚುಲಿ ಒಂದು ತುಂಬ ತುಂಬ ಸಣ್ಣ ಇದ್ದೆ. ನಾನು ಫಸ್ಟ್ PU ಅಲ್ಲಿ 10th ಇರಬೇಕಾದ್ರೆ ನಾನು ಮೀಡಿಯಮ್ ಆಗಿದ್ದೆ, ನಾನು ಸಣ್ಣ ಇದ್ದೆ. ಈಗ ಯಾವಾಗ ಕೋವಿಡ್ ಬಂತು, ಹೆಂಗೆ ಅಂದರೆ ಒಂದು ಬೇರೆ ಲೆವೆಲ್ ದಪ್ಪ ಆಗೋಗ್ಬಿಟ್ಟದೆ. ಉಫ್, ನನಗೊಂದು ನಾನೇನ ಇದು, ನನ್ನ ಡ್ರೆಸ್ಸೇ ಆಗ್ತಾಯಿರಲಿಲ್ಲ ಗುರು, ಅಷ್ಟೊಂದು ದಪ್ಪ ಆಗಿದೆ. ಒಂದು 78+ ಇದೆ. ಅವಾಗ ಏನಿಲ್ಲ, ಕೋವಿಡಲ್ಲಿ ಚೆನ್ನಾಗಿ ಮಾಡ್ಕೊಂಡು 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 ತಿನ್ನೋದು, ಚೆನ್ನಾಗಿ ಮಾಡ್ಕೊಂಡು ಮಾಡ್ಕೊಂಡು ತಿಂತ ನನಗೂ. ಆಮೇಲೆ ಒಂದು ಮಿಲ್ಕ್ ಶೇಕ್ ಕುಡಿತಿದ್ದೆ ನಾನು. ಅದು ಯಾವ ಮಿಲ್ಕ್ ಶೇಕ್ ನಾನು ಹೇಳ್ತೀನಿ. ಸೊ ಈ ವಿಡಿಯೋನ ಎಂಡ್ವರೆಗೆ ನೋಡಬೇಕು, ಸ್ಕಿಪ್ ಮಾಡದೆ ಎಂಡ್ವರೆಗೆ ನೋಡಿ. ಸೊ ಈ ವಿಡಿಯೋ ತುಂಬ ಹೆಲ್ಪ್ಫುಲ್ ಆಗುತ್ತೆ ಯಾರಿಗೆ ಅಂದರೆ, ತೀರಾ ಸಣ್ಣ ಇರ್ತಾರಲ್ಲ, ತೀರಾ ಸಣ್ಣ, ಈ ಕಡ್ಡಿ ಈಗ ನೋಡಿದ್ರೆ ಏ ಏನು ಇವಳು ಈ ಕಡ್ಡಿಗೆ ಬಟ್ಟೆ ಸುದ್ದಂಗಿರ್ತಾಳೆ ಅಂತ ಅವರು ಅಷ್ಟೂ ಸಣ್ಣ ಇರ್ತಾರಲ್ಲ, ಅವರಿಗೆ ಈ ವಿಡಿಯೋ ಹೆಂಗೆ ಹೇಳೋದು ಅರ್ಥ ಆಗ್ತಾಯಿಲ್ಲ. ಈ ವಿಡಿಯೋ ತುಂಬ 100 ಅಲ್ಲ 200% ಈ ವಿಡಿಯೋ ತುಂಬ ಹೆಲ್ಪ್ಫುಲ್ ಆಗುತ್ತೆ. ಪ್ಲೀಸ್ ಈ ವಿಡಿಯೋನ ಸ್ಕಿಪ್ ಎಲ್ಲೂ ಮಾಡಬೇಡಿ, ಎಂಡ್ವರೆಗೆ ನೋಡಿ. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲ ಬಂದ್ಬಿಟ್ಟು ಏನು ಇಂಟೇಕ್ ಮಾಡ್ತಿದ್ಯಾ, ಏನು ಇಂಟೇಕ್ ಮಾಡ್ತಿದ್ಯಾ, ಇಷ್ಟೊಂದು ದಪ್ಪ ಇದೆಯಾ, ನನ್ನ ಫೇಸೆಲ್ಲ ಅವಾಗ ಹಿಂಗೆ ತುಂಬ ಚಬ್ಬಿ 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 ಥರ ಹಿಂಗೆ ಇಟ್ಕೊಂಡ್ರು ನನ್ನ ಕಣ್ಣೇ ಕಾಣಿಸ್ತಾ ಇರಲಿಲ್ಲ. ಆ್ಯಕ್ಚುಲಿ ಫುಲ್ ಎಲ್ಲ ಹೊಳಿಕೊಂಡು ಹೋಗ್ಬಿಟ್ಟಿತ್ತು ಹಿಂಗೆ ಹಿಂಗೆ. ಈಗ ಒಂದು ಸ್ವಲ್ಪ ನಾನು ಡಯಟ್ ಎಲ್ಲ ಮೇಂಟೈನ್ ಮಾಡಿ ಮೇಂಟೈನ್ ಮಾಡಿ ಈ ರೇಂಜಿಗೆ ಇದು ತೊಗೊಂಡು ಬಂದು ನಿಲ್ಲಿಸಿದ್ದೀನಿ. ಈಗ ಅದನ್ನೆಲ್ಲ ಬಿಟ್ಬಿಟ್ರೆ ಮತ್ತೆ ಆ ಇದಕ್ಕೆ ಹೊಂಟೋಗ್ಬಿಡ್ತೀನಿ. ಸೊ ಬೇಡ, ಇದನ್ನು ಮೇಂಟೈನ್ ಮಾಡ್ಕೊಂಡು ಹೋಗೋಣ ಅಂತ ಇದ್ದೀನಿ. ಎಷ್ಟೇ ತಿಂದ್ರೂ ದಪ್ಪ ಆಗಲ್ಲ, ಗ್ಲೋ ಬರಲ್ಲ, ಏನೂ ಇಲ್ಲ. ನನಗೆ ಫಸ್ಟ್ ಪಾಯಿಂಟ್ ಏನಂದರೆ, ಇದು ನಾನು ಮಾಡ್ಕೊಂಡು ಕುಡಿತಾ ಇದ್ದಿದ್ದು ತಿಂದಾಗ ಅದು ಕುಡ್ದಾಗೆಲ್ಲ ನಾನೊಂದು 3-4 ಮಂತ್ಸ್ ಬಿಡ್ದಂಗೆ ಕುಡ್ಬಿಟ್ಟಿದ್ದೆ ಆಯಿತಾ. ಕುಡ್ದಾಗೆಲ್ಲ ಅಷ್ಟು ನನ್ನ ಫೇಸಲ್ಲಿ ಅಷ್ಟು ಗ್ಲೋ. ನನಗೆ ಗೊತ್ತಾಗ್ತಾ ಇರಲಿಲ್ಲ ನಾನು ದಪ್ಪ ಆಗ್ತಾಯಿದ್ದೀನಿ ಅಂತ, ನನಗೆ ಗೊತ್ತಾಗ್ತಾ ಇರಲಿಲ್ಲ. ನನ್ನ ಫೇಸಲ್ಲಿ ಅಷ್ಟು ಗ್ಲೋ ಬರ್ತಾಯಿತ್ತು, ಅಷ್ಟು ಚೆನ್ನಾಗಿ ಕಾಣ್ತಾಯಿದೆ. ದಪ್ಪ ಆಗ್ತಾಯಿರೋದು ಸೆಕೆಂಡ್ರಿ, ಚೆನ್ನಾಗಿ ಕಾಣ್ತಾ ಇದ್ದೀನಲ್ಲ ಅಂತ ಒಂದು ಖುಷಿ ಆಗ್ತಿತ್ತು. ಅದಕ್ಕೆ ಡೈಲಿ ಮಾಡ್ಕೊಂಡು ಕುಡಿತಿದ್ದೆ ಒಂದು 3-4 ಮಂತ್ಸ್ ಗಂಟ. ನೋಡಿದರೆ 78+ weight gain ಆಗಿಬಿಟ್ಟಿದ್ದೀನಿ. ಸೊ ಈ ವೆಯ್ಟ್ ಗೇನ್ ಹೆಂಗಾದೆ ಅದ್ರ ಬಗ್ಗೆ ಇದು ನಾನು ತಿಳಿಸ್ಕೊಟ್ಬಿಡ್ತೀನಿ. ಏನಿಲ್ಲ, ತುಂಬ ಡೈಲಿ ಒಂದು 20 ರುಪೀಸ್ ಸ್ಪೆಂಡ್ ಮಾಡಿದ್ರೆ ನೀವು ಒಂದು 3-4 ಮಂತ್ಸಲ್ಲಿ ಎಷ್ಟೇ ಸಣ್ಣ ಇದ್ರೂ, ಎಷ್ಟೇ ಇಂಟೇಕ್ ಮಾಡ್ತಾಯಿದ್ರೂ ದಪ್ಪ ಆಗದೆ ಇರೋರು ಈ ವಿಡಿಯೋ ನೋಡಿ. ಅಂದರೆ 1/4 ಲೀಟ್ರು ಹಾಲು, ಹಸಿ ಹಾಲು, ಈಗ ಡೈರಿಯಲ್ಲೆಲ್ಲ ಸಿಗುತ್ತಲ್ಲ 1/4 ಲೀಟ್ರ್ ಹಾಲು, ಆ ಹಾಲು ತೊಗೊಳ್ಳಿ. ಒಂದೇ ಒಂದು ಪಚ್ಚಬಾಳೆಹಣ್ಣು ತೊಗೊಳ್ಳಿ. ಅದು ಏನೊಂದು 5 ರುಪೀಸ್ 4 ರುಪೀಸ್ ಇರ್ಬೋದು ಪಚ್ಚಬಾಳೆಹಣ್ಣು ಒಂದು. ಇದು ಮಾತ್ರ ಇಂಪಾರ್ಟೆಂಟ್ ತಿಳ್ಕೊಳ್ಳಿ. ನಾಟಿ ಮೊಟ್ಟೆ, ನಾಟಿ ಮೊಟ್ಟೆನೇ ಆಗಬೇಕು, ನಾಟಿ ಮೊಟ್ಟೆನೇ ಆಗಬೇಕು. ಈ ಅಂಗಡಿಯಲ್ಲೆಲ್ಲ ಸಿಗುತ್ತಲ್ಲ ಈ ಮೊಟ್ಟೆ, ಅದೆಲ್ಲ ಫಾರಮ್ ಮೊಟ್ಟೆ ಇರುತ್ತೆ, ಅದೆಲ್ಲ ಇಂಟೇಕ್ ಮಾಡೋಕ್ಕೆ ಹೋಗಬೇಡಿ. ಅದೆಲ್ಲ ಇಂಜೆಕ್ಷನ್ ಕೊಡಿಸಿ ಏನೇನೋ ಮಾಡಿ ಇದು ಮಾಡಿಬಿಟ್ಟಿರ್ತಾರೆ, ಅದೆಲ್ಲ ಎಲ್ತಿ ಇರಲ್ಲ ಆಯಿತಾ. ಇನ್ನು ಒಂದು ನಾಟಿ ಮೊಟ್ಟೆ, ನಾಟಿ ಮೊಟ್ಟೆ ಈಗ ನೀವೆಲ್ಲ ಬ್ಯಾಂಗ್ಳೂರ್ ಸೈಡ್, ಮೈಸೂರು ಸೈಡ್ ಇದ್ದರೆ ಅದು ತುಂಬ ಇರೋದೆಲ್ಲ ಕಷ್ಟ, ಸಿಗೋದೆಲ್ಲ ಕಷ್ಟ. ಸೊ ಈ ಹಳ್ಳಿಯಲ್ಲಾಗಲಿ ನೀವು ಬೆಟರ್ ನೀವು 2 ಕೋಳಿ ಸಾಕೋಬಿಡಿ, ಚಿಕನ್ನಾರು ಸಿಗುತ್ತೆ, ಚಿಕನ್ನು ಸಿಗುತ್ತೆ, ಮೊಟ್ಟೆನೂ ಸಿಗುತ್ತೆ. ಡೈಲಿ ಮೊಟ್ಟೆ ತಿನ್ಕೊಂಡು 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 ಗುಂಡಕ್ಕೆ ಆಗ್ಬೋದು. ನಂತರ ಅಲ್ಲ, ನಂತರ ಇದ್ದೇ ಆಗ ನಾನು ಯಾವುದು ಪ್ರೂಫ್ ಇಲ್ಲದೆ ಏನೂ ಹೇಳೋಕ್ಕಾಗಲ್ಲ. ಸೊ ನನಗೆ ಪ್ರೂಫ್ ಇತ್ತು, ನಾನು ದಪ್ಪ ಆಗಿದ್ದು, ನಾನು ಸಣ್ಣ ಆಗಿದ್ದು, ನಾನು ಸಣ್ಣ ಆಗಿರೋದನ್ನು ನಾನು ಒಂದು ವೀಡಿಯೋ ಮಾಡಿ ಹಾಕ್ತೀನಿ. ಸೊ ಈ ದಪ್ಪ ಆಗೋದಿದೆಯಲ್ಲ, ಅಂದರೆ ಎಷ್ಟೂ ತಿಂತಾರೆ, ಮೈಗೆ ಹತ್ತಲ್ಲ. ತಿಂದು ಎಷ್ಟೋ ತಿಂದು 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 ಇರ್ತಾರೆ, ಅವ್ರಿಗೆ ಮೈಗೆ ಹತ್ತಲ್ಲ. ನನ್ನ ಫ್ರೆಂಡ್ ಒಬ್ಳು ಇದ್ಲು ಸುಮನ್ ಅಂತ, ಅವಳು ಎಷ್ಟು ತಿಂತಾಳೆ ಗುರು, ಮೈಗೆ ಹತ್ತಲ್ಲ, ಈಗಲೂ ಹಂಗೆ ಕಡ್ಡಿ ಥರ ಇದ್ದಾಳೆ. ಸೊ ಅವಳು ಈ ವಿಡಿಯೋ ನೋಡ್ತಿದ್ರೆ ಅವಳು ಮಾಡ್ಕೊಂಡು ಕುಡೀಲಿ. ಅವಳಿಗೆ ನಾನು ಹೇಳಿರಲಿಲ್ಲ, ಈಗ ಹೇಳ್ತಾ ಇದ್ದೀನಿ. ಹಾಲು ತೊಗೊಳ್ಳಿ, ಅದನ್ನು ಚೆನ್ನಾಗಿ ಏನದು ಬಿಸಿ ಮಾಡಿ, ಬಿಸಿ ಮಾಡಿ ಇಟ್ಕೊಳ್ಳಿ ಅಷ್ಟೇ. ಚೆನ್ನಾಗಿ ಬಿಸಿ ಮಾಡ್ಕೊಂಡು ಇಟ್ಕೊಂಡು ಒಂದು ಪಚ್ಚಬಾಳೆಹಣ್ಣು, ಒಂದು ಪಚ್ಚಬಾಳೆಹಣ್ಣು ತೊಗೊಳ್ಳಿ, ಈ ನಾಟಿ ಮೊಟ್ಟೆ ತೊಗೊಳ್ಳಿ. ನಾಟಿ ಮೊಟ್ಟೆನೇ ಆಗಬೇಕು, ಮರಿಬೇಡಿ, ನಾಟಿ ಮೊಟ್ಟೆನೇ ಆಗಬೇಕು. ಅದಕ್ಕೆ ನಾಟಿ ಮೊಟ್ಟೆನೇ ಇಂಪಾರ್ಟೆಂಟ್. ಈ ಮೂರು ನಾಟಿ ಮೊಟ್ಟೆನೇ ಇಂಪಾರ್ಟೆಂಟ್. ಮೈಂಡಲ್ಲಿ ಇಟ್ಕೊಳ್ಳಿ, ನಾಟಿ ಮೊಟ್ಟೆನೇ ಆಗಬೇಕು, ಪಚ್ಚ ಬಾಳೆನೇ ಆಗಬೇಕು, ಆಯಿತಾ? ಈ ಜಾರಿಗೆ ಹಾಲು ಹಾಕ್ಕೊಳ್ಳಿ, ಕಾಲು ಲೀಟ್ರ್ ಹಾಲು ಹಾಕ್ಕೊಳ್ಳಿ. ಅದೇನೊಂದು 15 ರುಪೀಸಲ್ಲಿ ಸಿಕ್ಬಿಡುತ್ತೆ. ಒಂದು 25 ರುಪೀಸ್ ಡೇ ಎಂಡ್ ಖರ್ಚು ಮಾಡಿಬಿಟ್ರೆ ನೀವು ಸಖತ್ತಾಗಿ ಆಯ್ತೀರ. ಜಾರ್ ಇಟ್ಕೊಂಡಿರ್ತೀರ, ಹಾಲು ಹಾಕಿರ್ತೀರ, ಒಂದು ಬಾಳೆಹಣ್ಣು ಹಾಕಿರ್ತೀರ. ಈ ಮೊಟ್ಟೆ ಇವಾಗ ಕೆಲವೊಬ್ಬರು ತಿಳ್ಕೊತಾರೆ ಬೇಯಿಸಿರೋ ಮೊಟ್ಟೆ ಹಾಕ್ಬೇಕಾ ಅಂತ. ಬೇಯಿಸಿರೋದಲ್ಲ, ಹಂಗೆ ಹಂಗೆ ಬೇಯಿಸದೇ ಇರೋ ಮೊಟ್ಟೆ ಹಂಗೆ ತೊಗೊಂಡು ಬಂದು ಹಂಗೆ ಓಪನ್ ಮಾಡಿಬಿಟ್ಟು ಹಾಕಿ ಅಷ್ಟೇ. ಇದನ್ನು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಮಿಕ್ಸಿಲಿ ಫುಲ್ ಚಾಪಾಗಿ ಮಿಲ್ಕ್ ಶೇಕ್ ಥರ ಆಗುತ್ತೆ. ಅದನ್ನು ಗ್ರೈಂಡ್ ಮಾಡ್ಕೊಂಡು ಸ್ವಲ್ಪ ಲಾಸ್ಟಲ್ಲಿ ಒಂದು ಗ್ಲಾಸ್ಗೆ ಇದು ಮಾಡ್ಕೋಬೇಕಾದ್ರೆ ಸ್ವಲ್ಪ ಹನಿ ಹಾಕ್ಕೊಂಡು ಟೇಸ್ಟಿಗಷ್ಟೇ. ಈಗ ಎಗ್ಗು ಒಂದು ಸ್ವಲ್ಪ ಹಂಗೆ ಸ್ಮೆಲ್ಲಿ ಸ್ಮೆಲ್ಲಿ ಅಂತ ಏನಾದ್ರು ಇದ್ದರೆ ಒಂದು ಸ್ವಲ್ಪ ಹನಿ ಹಾಕ್ಕೊಳ್ಳಿ. ನಾನು ಹನಿ ಏನು ಕುಡಿತಾ ಇರಲಿಲ್ಲ. ಎಗ್ ಅಷ್ಟೊಂದು ಏನು ಬನಾನ ಹಾಕಿರ್ತೀರ ನೀವು, ಅಷ್ಟೊಂದೇನು ಇದು ಬರಲ್ಲ, ಸ್ಮೆಲ್ಲಿ ಸ್ಮೆಲ್ಲಿ ಏನು ಬರಲ್ಲ. ಅದು ನಾಟಿ ಮೊಟ್ಟೆ ಅಲ್ವಾ, ತುಂಬ ಚೆನ್ನಾಗಿರುತ್ತೆ. ನೈಸಾಗೆ ಗ್ರೈಂಡ್ ಮಾಡ್ಕೊಳ್ಳಿ, ಮಿಲ್ಕ್ ಶೇಕ್ ಥರ ಆಗಬೇಕು. ಊಟ ಮಾಡಾದಮೇಲೆ ಮಲ್ಕೋಬೇಕಾದ್ರೆ ಈ ಮಿಲ್ಕ್ ಶೇಕ್ನ ಕುಡಿಬೇಕು ನೀವು. ಈ ಮಿಲ್ಕ್ ಶೇಕ್ ಕುಡ್ದಾದ್ಮೇಲೆ ಏನೂ ತಿನ್ನೋಂಗಿಲ್ಲ, ಏನೂ ತಿನ್ನೋಂಗಿಲ್ಲ, ಒಂಚೂರು ಏನೂ ತಿನ್ನೋಂಗಿಲ್ಲ. ಎಲ್ಲ ಹೊಟ್ಟೆ ತುಂಬೋಗ್ಬಿಟ್ಟಿರುತ್ತೆ. ಇಲ್ಲಿ ಲಾಸ್ಟಲ್ಲಿ ಈ ಮಿಲ್ಕ್ ಶೇಕ್ನ ಕುಡಿಬೇಕು ನೀವು ಅಷ್ಟೇ, ಇನ್ನೇನು ತಿನ್ನೋಂಗಿಲ್ಲ. ಇದನ್ನು 3 ಮಂತ್ಸ್ ಅಲ್ಲ, 5 ಮಂತ್ಸ್, 5 ಮಂತ್ಸ್ ಮಾಡ್ಕೊಂಡು ಬನ್ನಿ, ಇಲ್ಲ 3 ಮಂತ್ಸ್, 3 ಮಂತ್ಸ್ ಮಾಡ್ಕೊಂಡು ಬನ್ನಿ, ನಿಮಗೆ ಆ ರಿಸಲ್ಟ್ ನೋಡಿ. ಈ ಕಡ್ಡಿ ಹಂಗಿರ್ತಾರಲ್ಲ, ಈಗ ಅವರು ಎಷ್ಟೇ ತಿಂದರೂ ದಪ್ಪ ಆಗಲ್ಲ ನೋಡಿ. ಅವರು ಬಾಯ್ಸ್ ಆಗಿರ್ಬೋದು, ಗರ್ಲ್ಸ್ ಆಗಿರ್ಬೋದು, ಈ ಬಾಯ್ಸ್ಗೂ ತುಂಬ ಎಫೆಕ್ಟ್. ಈ ಡ್ರಿಂಕ್ ಬಂದು ತುಂಬ ನ್ಯಾಚುರಲ್ ಹೆಲ್ತಿ ಡ್ರಿಂಕ್ ಅಂತಲೇ ಹೇಳ್ಬೋದು. ಇದು ಬಾಯ್ಸು ಕೂಡ ಕುಡಿಬೋದು, ಮಕ್ಕಳು ಕೂಡ ಕುಡಿಬೋದು. ಯಾರಿಗೆ ಮೈ ಹತ್ತುತ್ತಿಲ್ಲ, ಎಷ್ಟು ತಿಂದರೂ ಮೈ ಹತ್ತುತ್ತಿಲ್ಲ, ಅವ್ರು ಕೂಡ ಕುಡಿಬೋದು. ದಪ್ಪ ಆಗಬೇಕು, ಜಿಮ್ಗೆ ಹೋಗ್ತಾಯಿದ್ದೀನಿ ಅಂತ ಅಂದೋರು, ಇನ್ನೂ ಬಲ್ಕ್ ಆಗಬೇಕು, ಬಾಡಿ ಎಲ್ಲ ಬಲ್ಕಾಗಿ ಸಖತ್ತಾಗಿ ಕಾಣಬೇಕು ಅಂತ ಅಂದೋರು ಈ ಮಿಲ್ಕ್ ಶೇಕ್ನ ಮಲ್ಕೋಬೇಕಾದ್ರೆ ಲಾಸ್ಟಲ್ಲಿ ಒಂದು ಗ್ಲಾಸ್ ಕುಡ್ಕೊಂಡು ಮಲ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಗರ್ಲ್ಸ್ ಕೂಡ ಪ್ಲೀಸ್ ಟ್ರೈ ಮಾಡಿ, ಯಾರು ತುಂಬ ಸಣ್ಣ ಇರ್ತೀರ. ಇದು ನನ್ನ ಎಕ್ಸ್ಪೀರಿಯೆನ್ಸ್. ನಾನು ತುಂಬ ದಪ್ಪ ಆಗಿದ್ದೆ, ಅದು ನಾನು ಹೇಳ್ಕೊತಾ ಇದ್ದೀನಿ, ನನಗೆ ಪ್ರೂಫ್ ಸಿಕ್ಕಿದೆ. ಸೊ ಅದು ಕುಡ್ದು ತುಂಬ ಚೆನ್ನಾಗಿ ನಿಮಗೆ ದಪ್ಪ ಆಗೋದಲ್ಲದೆ ತುಂಬ ಚೆನ್ನಾಗಿ ಗ್ಲೋ ಬರುತ್ತೆ ಫೇಸಲ್ಲಿ, ತುಂಬ ಸಖತ್ತಾಗಿ ಗ್ಲೋ ಬರುತ್ತೆ, ಶೈನಿಂಗ್ ಶೈನಿಂಗ್ ಕಾಣುತ್ತೆ. ಯಾಕಂದರೆ ಡೈಲಿ ಬನಾನಾ ಇಂಟೇಕ್ ಮಾಡ್ತೀರಾ ಅಲ್ವಾ, ಸೊ ಫೇಸಲ್ಲಿ ತುಂಬ ಶೈನಿಂಗ್ ಶೈನಿಂಗ್ ಕಾಣುತ್ತೆ. ಸೊ ಗೈಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಸೊ ಗೈಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ, ಈ ನಂದು ಡಯಟ್ ವೆಯ್ಟ್ ಗೇನ್ ಹೇಗೆ ಮಾಡಿಕೊಂಡೆ ಅಂತ ನಿಮಗಿಷ್ಟ ಆಗಿದ್ದರೆ, ಸೊ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಮೆಂಟ್ನ ಖುಷಿ ಖುಷಿಯಿಂದ ಮಾಡಿ. ನಾನು ಎಲ್ಲ ವಿಡಿಯೋಲ್ಲೂ ಅದೇ ಹೇಳೋದು, ಕಮೆಂಟ್ನ ಖುಷಿ ಖುಷಿಯಿಂದ ಮಾಡಿ. ಕಂಟೆಂಟ್ ಇಲ್ಲ, ಕಂಟೆಂಟ್ ಇಲ್ಲ, ತಗೊಳ್ಳಿ ಕಂಟೆಂಟು ಕೊಡ್ತಿದ್ದೀನಿ. ಓಕೆ ಗಾಯ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ guys, please. Love you guys.